ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗತ್ತಾ? ಸೊ ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂತಹ ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 18ನೇ ಕಂತಿಂದು ಮತ್ತೆ 19ನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗುತ್ತಾ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂಥ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮುಖಾಂತರ ಈಗಾಗಲೇ 17ನೇ ಕಂತಿನ ಹಣದವರೆಗೂ ಕೂಡ ಎಲ್ಲಾ ಮಹಿಳೆಯರು ಕೂಡ ಪಡ್ಕೊಂಡಿದ್ರ. 17ನೇ ಕಂತಿನ ಹಣ ತಲುಪಿದ್ರ, ಇನ್ನೇನು 18 ಮತ್ತು 19ನೇ ಕಂತಿನ ಹಣ ಕೂಡ ನೀವು ಪಡ್ಕೊಂತೀರಾ. gruhalakshmi ಯೋಜನೆಯ 18 ಮತ್ತೆ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ಒಂದೇ ತಿಂಗಳಲ್ಲಿ ಒಟ್ಟಿಗೆ ಜಮಾ ಆಗತ್ತಾ ಏನು ಅಂತ ಅಂದ್ಬಿಟ್ಟು ನಾನು ನಿಮ್ಗೀಗ ಸ್ಪಷ್ಟನೆ ಕೊಡ್ತೀನಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ 18 ಮತ್ತೆ 19ನೇ ಕಂತಿನ ಹಣ ಸೊ ಯಾವ ದಿನದಲ್ಲಿ ಬಿಡುಗಡೆ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಮಾರ್ಚ್ ತಿಂಗಳಲ್ಲಿ gruhalakshmi ಯೋಜನೆಯ 18 ಮತ್ತೆ 19ನೇ ಕಂತಿನ ಹಣ ಬರೋದಿಲ್ಲ. ಏಪ್ರಿಲ್ ತಿಂಗಳಲ್ಲಿ ಎರಡು ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತೀವಿ. ಮಾರ್ಚ್ 31 ಎಂಡಾದ ನಂತರ ಮಾರ್ಚ್ ತಿಂಗಳ ಅಂದ್ರೆ ಇವಾಗ ಕಂಪ್ಲೀಟ್ ಆಗಿ ಮಾರ್ಚ್ ತಿಂಗಳು ಎಂಡಾಗತ್ತೆ. ಈಗ ನೀವು ಅನ್ಕೋಬಹುದು ಯುಗಾದಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾರೆ, ಯುಗಾದಿ ಹಬ್ಬಕ್ಕೆ ನಮ್ಗೆ ಎರಡು ಕಂತಿನ ಹಣ ಸಿಗುತ್ತೆ ಅಥವಾ ಒಂದ್ ಕಂತಿಂದಾದ್ರೂ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಇದ್ರು. ಸೊ ಆದ್ರೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ಅಂದ್ರೆ ತಾವೇ ಸ್ಪಷ್ಟನೆ ಕೊಡ್ತಾ ಇದ್ದಾರೆ, gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದು ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇಲ್ಲ, ಮಾರ್ಚ್ ಅಂದ್ರೆ ಕೊನೆ ಆದ ನಂತರ ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಆಗತ್ತೆ ಅನ್ನುವಂತಹ ಮಾಹಿತಿ ಕೂಡ ನೀಡ್ತಾ ಇದ್ದಾರೆ. ಈ ಒಂದು ಮಾಹಿತಿಯ ಪ್ರಕಾರ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಸ್ಪಷ್ಟನೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಗೃಹಲಕ್ಷ್ಮಿಯರು ಏನಂತ ಅನ್ಕೊಂಡಿದ್ರು ಅಂತಂದ್ರೆ ಯುಗಾದಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾರೆ, ಈಗಾಗಲೇ ಶಿವರಾತ್ರಿ ಹಬ್ಬಕ್ಕೂ ಕೂಡ ಕೊಟ್ಟಿದ್ರು, ಅದೇ ರೀತಿಯಾಗಿ ಕೊಡ್ಬೋದೇನೋ ಅನ್ನುವಂತಹ ನಿರೀಕ್ಷೆನ ಇಟ್ಕೊಂಡಿದ್ರು. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ತರ ನಿರೀಕ್ಷೆಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಯಾಕಂತಂದ್ರೆ ಅವರೇ ಸ್ವತಃ ಬಂದು ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ. ಈಗ ಮಹಿಳೆಯರಿಗೆ ಯಾವುದೇ ರೀತಿಯಾಗಿ ಡೌಟ್ ಬೇಡ, ಈ ಹಬ್ಬಕ್ಕೆ ಹಣ ಬರುತ್ತಾ ಬರೋದಿಲ್ವಾ ಅನ್ನುವಂತಹ ಡೌಟ್ ಏನು ಬೇಡ, ನಾನೇ ಕ್ಲಿಯರ್ ಮಾಡ್ತೀನಿ ಅಂದ್ಬಿಟ್ಟು ಏಪ್ರಿಲ್ ತಿಂಗಳಿಗೆ ನೀಡುವಂಥದ್ದು. ಸೊ ಒಟ್ಟಿಗೆ ನಿಮ್ಮ ಖಾತೆಗೆ 2000 ರೂಪಾಯಿ ಜೊತೆಗೆ ಮತ್ತೆ 2000 ರೂಪಾಯಿ ಹಣ ಒಟ್ಟಿಗೆ ಸೇರಿ ನಿಮಗೆ 18 ಮತ್ತೆ 19ನೇ ಕಂತಿನ ಹಣ ಎರಡೂ ಒಟ್ಟಿಗೆ ಸೇರಿ ಒಂದೇ ದಿನದಲ್ಲಿ ಬಿಡುಗಡೆ ಆಗುತ್ತಾ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ.
ನಿಮಗೆ ಒಂದೇ ದಿನದಲ್ಲಿ gruhalakshmi ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಸ್ಟಾರ್ಟಿಂಗ್ ನಿಮಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ನೀಡ್ತಾರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದನ್ನೇ ತಿಳಿಸಿರುವಂತದ್ದು. ಸೊ ಈಗ ನಾವು ಒಟ್ಟಿಗೆ ಜಮಾ ಅಂತಂದ್ರೆ ಒಟ್ಟಿಗೆ ನಿಮಗೆ ಒಂದೇ ದಿನದಲ್ಲಿ 4000 ರೂಪಾಯಿ ಹಣ ನೀಡೋದಿಲ್ಲ. ಸೊ ಇವಾಗ ಸ್ಟಾರ್ಟಿಂಗ್ ನಿಮಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ನೀಡ್ತೀವಿ. ಅದಾದ ನಂತರ ಒಂದು 5 ಡೇಸ್ಗೋ ಅಥವಾ 3 ಡೇಸ್ಗೋ 2 ಡೇಸ್ ಆದ ನಂತರ ನಿಮಗೆ gruhalakshmi ಯೋಜನೆಯ 19ನೇ ಕಂತಿನ ಹಣ ನೀಡ್ತಾ ಇರುವಂಥದ್ದು. ಸೊ ಒಟ್ಟಿಗೆ ಹಣ ನೀಡಲಿಕ್ಕೆ ಆಗೋದಿಲ್ಲ, ಆ ಥರ ರೂಲ್ಸ್ ಕೂಡ ಇಲ್ಲ. DBT ಸ್ಟೇಟಸ್ನ ಮುಖಾಂತರ ಆ ಥರ ವರ್ಗಾವಣೆ ಮಾಡುವಂತಹ ಅವಕಾಶ ಕೂಡ ಇಲ್ಲ ನಮಗೆ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಈಗಾಗಲೇ ಗೌರ್ಮೆಂಟ್ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಕೂಡ ವರ್ಗಾವಣೆ ಆಗಿದೆಯಂತೆ. ಇದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಇವರು ಬಿಡುಗಡೆ ಮಾಡ್ತಾ ಇರೋದು ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಮಾಡೋಣ ಅನ್ನುವಂತಹ ನಿರ್ಧಾರದಲ್ಲಿ ಇದಾರಂತೆ. ಸೊ ಯಾಕೆ ಈ ತರ ನಿರ್ಧಾರ ಅಂತಂದ್ರೆ, ಈಗ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದು ಎಷ್ಟೋ ಮಹಿಳೆಯರಿಗೆ ಬಿಡುಗಡೆನೇ ಆಗಿಲ್ಲ. ತುಂಬಾ ಜನ ಮಹಿಳೆಯರು ಕಮೆಂಟ್ ಮಾಡ್ತಾ ಇದ್ರು, ನಮ್ಗೆ ಇನ್ನೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದಿಲ್ಲ, ಸೊ ನಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ಬಿಟ್ಟು ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಕಮೆಂಟ್ ಮಾಡಿದ್ದೀರಾ. ಅಂತಹ ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣನ ಫಸ್ಟ್ ಬಿಡುಗಡೆ ಮಾಡಿಬಿಡೋಣ. ಸೊ ಈ ತಿಂಗಳೇನೋ ಇನ್ನೇನು ಮುಗ್ದೋಗ್ತಾ ಇದೆ, ಇನ್ನೇನು ಏಪ್ರಿಲ್ ಬರ್ತಾ ಇದೆ. ಸೊ ಅವಾಗ ಎಲ್ರಿಗೂ ಕೂಡ gruhalakshmi ಯೋಜನೆಯ 18ನೇ ಕಂತಿನ ಹಣ ನೀಡೋಣ. ಸೊ ಅಷ್ಟರಲ್ಲಿ ನಾವು gruhalakshmi ಯೋಜನೆಯ 17ನೇ ಕಂತಿನ ಹಣ ಯಾವ್ಯಾವ ಮಹಿಳೆಯರಿಗೆ ನೀಡಬೇಕಾಗಿತ್ತೋ ಅದನ್ನೆಲ್ಲ ಕೂಡ ಕವರ್ ಮಾಡ್ಕೊಳ್ಳೋಣ ಅನ್ನುವಂತಹ ನಿರ್ಧಾರನ ತಗೊಂಡಿದ್ದಾರೆ. ಸೊ ಈ ಒಂದು ನಿರ್ಧಾರ ಒಳ್ಳೇದು ಅಂತಾನೆ ಹೇಳ್ಬೋದು. ತುಂಬಾ ಮಹಿಳೆಯರು ಕಮೆಂಟ್ ಮಾಡ್ತಾ ಇರ್ತಾರೆ, ನಮಗೆ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದಿಲ್ಲ, 17ನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ. ಸೊ ಈ ರೀತಿಯಾಗಿ ಇವಾಗ ನಮ್ಗೆ 17ನೇ ಕಂತಿನ ಹಣ ಬರಬೇಕು ಅಂತಂದ್ರೆ ಏನ್ ಮಾಡಬೇಕು, ಏನಾದ್ರೂ ಸೊಲ್ಯೂಷನ್ ಇದೆಯಾ ಏನು ಅಂತಂದ್ಬಿಟ್ಟು ತುಂಬಾ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅಂತಹ ಮಹಿಳೆಯರೆಲ್ರಿಗೂ ಕೂಡ ಈ ರೀತಿಯಾದಂತಹ ನಿರ್ಧಾರ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ gruhalakshmi ಯೋಜನೆಯ 18ನೇ ಕಂತಿನ ಹಣ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಬೇರೆ ಬೇರೆ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣ ಬರಬೇಕಲ್ವಾ. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ನಿಮಗೆ ಏಪ್ರಿಲ್ ತಿಂಗಳಲ್ಲಿ gruhalakshmi ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಒಟ್ಟಿಗೆ ಸಿಗ್ತಾ ಇರುವಂಥದ್ದು. ಸೊ ನಿಮಗೆ ಮುಂದಿನ ತಿಂಗಳಲ್ಲಿ 4000 ರೂಪಾಯಿ ಹಣ ಒಟ್ಟಿಗೆ ಸಿಗುತ್ತೆ. ಈ ತಿಂಗಳಲ್ಲೂ ಕೂಡ ಅದೇ ರೀತಿಯಾಗಿ ಆಗಿರೋದ್ರಿಂದ ಮುಂದಿನ ತಿಂಗಳು ಕೂಡ ನಿಮಗೆ ಒಟ್ಟಾರೆ ಎರಡು ಕಂತಿನ ಹಣ ಸಿಗ್ತಾ ಇದೆ. ಇದು ಕೂಡ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ನಿರ್ಧಾರ ಕೂಡ ಒಂದು ರೀತಿಯಲ್ಲಿ ಒಳ್ಳೇದು ಅಂತಾನೆ ಹೇಳ್ಬೋದು. ಈಗ gruhalakshmi ಯೋಜನೆಯ 17ನೇ ಕಂತಿನ ಹಣ ಬರದೇ ಇರೋರ್ಗೆ ಗುಡ್ ನ್ಯೂಸ್ ಆಗಿ ಉಳಿಯುತ್ತೆ. 17ನೇ ಕಂತಿನ ಹಣ ಬಂದಿರೋರ್ಗೂ ಕೂಡ ಮುಂದಿನ ತಿಂಗಳು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೋಡಿದ್ರಲ್ಲ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ 18 ಮತ್ತೆ 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಇದ್ರ ಬಗ್ಗೆ gruhalakshmi ಯೋಜನೆಯ 18 19ನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ, 4000 ರೂಪಾಯಿ ಹಣ ಸಿಗುತ್ತಾ, ಒಟ್ಟಿಗೆ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತಾ ಏನು ಅನ್ನುವಂತಹ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯ ಕ್ಲಾರಿಟಿ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ gruhalaxmi ಯೋಜನೆಯ 18 ಮತ್ತು 19ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ.